ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ತನ್ನ ಕಿವಿಮೂಗುಗಳನ್ನು ನೋಡಿಯೂ ರಾವಣನು ಸುಮ್ಮನಿದ್ದುದನ್ನು ನೋಡಿ ಶೂರ್ಪಣಖೆಯು ಕೋಪಗೊಂಡು ಆತನನ್ನು ನಿಂದಿಸಿದುದು ಎಂಬ 33ನೆಯ ಸರ್ಗಕ್ಕೆ ಸ್ವಾಗತ. ಶೂರ್ಪಣಖಿಯು ಶ್ರಾವಣನ ಬಳಿಗೆ ಬಂದಿದ್ದಾಳೆ. ಶೂರ್ಪಣಖಿಯ ಕಿವಿಮೂಗುಗಳು ಕತ್ತರಿಸಿ ಹೋಗಿರುವುದನ್ನು ನೋಡಿಯೂ ರಾವಣನು ವಿಚಾರಿಸದೆ ಅಲಕ್ಷ್ಯದಿಂದಲೇ ಇದ್ದಾನೆ. ಹೀಗೆ ತನ್ನ ರೂಪಹಾನಿಯನ್ನು ನೋಡಿಯೂ ರಾವಣನು ಅಲಕ್ಷ್ಯದಿಂದ ಸುಮ್ಮನಿದ್ದುದನ್ನು ನೋಡಿ ಶೂರ್ಪಣಖಿಯು ದುಃಖಗೊಂಡು ಮಂತ್ರಿಗಳ ನಡುವೆ ಕುಳಿತಿದ್ದ ರಾವಣನನ್ನು ಕುರಿತು ಕ್ರೂರ ವಾಕ್ಯಗಳಿಂದ, ಅಣ್ಣ, ಇದೀಗ ಬಹಳ ಚೆನ್ನಾಯಿತು. ಯಾರ ತಡೆಯೂ ಇಲ್ಲದೆ ಯಥೇಚ್ಛವಾಗಿ ಕಾಮೋಪಭೋಗಗಳಲ್ಲಿ ಮುಳುಗಿ ಮತ್ತನಾಗಿರುವ ನಿನಗೆ ಈ ಲೋಕವ್ಯಾಪಾರವೇನು ತಿಳಿಯುವುದು? ಅಯ್ಯೋ, ಅತ್ಯವಶ್ಯವಾಗಿ ತಿಳಿಯಬೇಕಾದ ಈಗಿನ ಮಹಾಭಯವೂ ನಿನಗೆ ತಿಳಿಯದೆ ಹೋಯಿತೆ. ಯಾವಾಗಲೂ ಕಾಮೋಪಭೋಗದಲ್ಲಿಯೇ ನಿರತನಾಗಿ ಕೇವಲ ಗ್ರಾಮ್ಯ ಭೋಗಗಳನ್ನು ಇಷ್ಟ ಬಂದಂತೆ ಅನುಭವಿಸುತ್ತಿರುವ ಲುಬ್ಧನಾದ ರಾಜನನ್ನು ಪ್ರಜೆಗಳು ಸ್ಮಶಾನದ ಬೆಂಕಿಯಂತೆ ಹೀನವಾಗಿ ಕಾಣುವರು. ಆತನನ್ನು ಯಾರೂ ರಾಜನೆಂದು ಗೌರವಿಸುವುದಿಲ್ಲ. ಯಾವ ರಾಜನು ತಕ್ಕ ಕಾಲಗಳಲ್ಲಿ ತನ್ನ ಕಾರ್ಯಗಳನ್ನು ತಾನೇ ನಡೆಸಿಕೊಳ್ಳುವುದಿಲ್ಲವೋ ಆತನಿಗೆ ಆ ಕಾರ್ಯಗಳು ಕೆಟ್ಟು ಹೋಗುವುದೊಂದಲ್ಲದೆ ಆತನಿಗೂ ಹಾನಿಯುಂಟಾಗುವುದು. ಯುಕ್ತ ಯುಕ್ತವನ್ನರಿಯದೆ ಸ್ವದೇಶ ಪರದೇಶ ವೃತ್ತಾಂತಗಳನ್ನು ತಿಳಿಯುವುದಕ್ಕಾಗಿ ಚಾರರನ್ನಿಟ್ಟುಕೊಳ್ಳದೆ, ಉಚಿತ ಕಾಲಗಳಲ್ಲಿ ಪ್ರಜೆಗಳಿಗೆ ದರ್ಶನವನ್ನು ಕೊಡದೆ, ಸ್ವಬುದ್ಧಿಯಿಲ್ಲದೆ ಸ್ತ್ರೀಯರಿಗೆ ಸ್ವಾಧೀನವಾಗಿ ನಡೆಯುತ್ತಿರುವ ರಾಜನನ್ನು ಸಂಚಾರ ಯೋಗ್ಯವಲ್ಲದೆಯೂ ಕಣ್ಣಿಗೆ ಕಾಣದೆಯೂ ಇರುವ ನದಿಯ ಕೆಸರನ್ನು ಕಂಡ ಆನೆಗಳು ಹೇಗೋ ಹಾಗೆ ಪ್ರಜೆಗಳು ದೂರದಲ್ಲಿಯೇ ತ್ಯಜಿಸುವರು. ಯಾವ ರಾಜನು ಸ್ವಬುದ್ಧಿಯಿಲ್ಲದೆ ಸ್ತ್ರೀಯರಿಗೆ ಪರತಂತ್ರನಾಗಿ ದೇಶವನ್ನು ಚೆನ್ನಾಗಿ ಪಾಲಿಸುವುದಿಲ್ಲವೋ ಅವನು ಎಷ್ಟೇ ಉಚ್ಚ ಸ್ಥಿತಿಯಲ್ಲಿದ್ದರೂ ಸಮುದ್ರದಲ್ಲಿ ಮುಳುಗಿದ ಬೆಟ್ಟದಂತೆ ಅವನ ಮೇಲ್ಮೆಯು ಹೊರಗೆ ಕಾಣಿಸದು. ದೇವ ಗಂಧರ್ವ ದಾನವಾದಿಗಳೆಲ್ಲರೂ ಸಮಯ ಬಂದಾಗ ನಿನ್ನನ್ನು ಕೆಡಿಸಬೇಕೆಂದೇ ಕಾದಿರುವರು. ನೀನಾದರೂ ಗೂಢಚಾರರ ಮೂಲಕವಾಗಿ ಆಯಾ ರಾಜಕಾರ್ಯಗಳನ್ನು ತಿಳಿದುಕೊಳ್ಳದೆ ವಿಷಯ ಲೋಲನಾಗಿರುವೆ. ಹೀಗೆ ನೀನು ಈ ಶತ್ರು ಮಧ್ಯದಲ್ಲಿ ಇರುವಾಗಲೂ ಚಪಲ ಬುದ್ಧಿಯುಳ್ಳವನಾಗಿದ್ದರೆ ನಿನ್ನ ರಾಜ ಪದವಿಯನ್ನು ಹೇಗೆ ತಾನೇ ಉಳಿಸಿಕೊಳ್ಳಬಲ್ಲೆ? ಇನ್ನೂ ನಿನಗೆ ಹುಡುಗತನವು ಬಿಟ್ಟಿಲ್ಲ, ವಿವೇಕವೆಂಬುದು ನಿನ್ನಲ್ಲಿ ಲೇಷ ಮಾತ್ರವೂ ಇಲ್ಲ.
ರಾಜನಾದವನು ಯಾವ ಯಾವ ವಿಷಯಗಳನ್ನು ತಿಳಿದುಕೊಳ್ಳಬೇಕೋ ಅದನ್ನು ನೀನು ತಿಳಿಯೆ. ಹೀಗಿರತಕ್ಕ ನೀನು ಹೇಗೆ ತಾನೇ ರಾಜನೆನಿಸಿಕೊಳ್ಳುವೆ? ಯಾವ ರಾಜರಿಗೆ ಚಾರರು, ಬೊಕ್ಕಸ, ರಾಜನೀತಿ ಎಂಬಿವು ಮೂರು ಸ್ವಾಧೀನವಾಗಿರುವುದಿಲ್ಲವೋ ಅವರು ಕೇವಲ ಪ್ರಾಕೃತ ಜನರಿಗೆ ಸಮಾನರೇ ಹೊರತು ಅವರನ್ನು ರಾಜನೆನ್ನಲಾಗದು. ರಾಜರು ಚಾರರಿಂದ ಬಹುದೂರದಲ್ಲಿ ನಡೆದ ವಿಷಯಗಳೆಲ್ಲವನ್ನು ಕಂಡುಕೊಳ್ಳಬೇಕಾಗಿರುವುದು. ಅಂತಹ ಚಾರರನ್ನು ವಶದಲ್ಲಿರಿಸಿಕೊಂಡ ರಾಜರೇ ದೀರ್ಘ ಚಕ್ಷುಗಳೆನಿಸುವರು. ಕೇವಲ ಮುಖಸ್ತುತಿ ಪರಾಯಣರಾಗಿ ಸುತ್ತಲೂ ಸೇರಿಕೊಂಡು ನಿನ್ನನ್ನು ಕಿತ್ತು ತಿನ್ನುವ ಕೆಲವು ಮಂತ್ರಿಗಳನ್ನು ಮಾತ್ರ ನೀನು ಇಟ್ಟುಕೊಂಡಿರುವೆಯೇ ಹೊರತು ನಿನ್ನಲ್ಲಿ ತಕ್ಕ ಚಾರರೇ ಇಲ್ಲವೆಂದೆಣಿಸಬೇಕಾಗಿದೆ. ಕ್ರೂರ ಕರ್ಮವುಳ್ಳ 14,000 ಮಂದಿ ರಾಕ್ಷಸರು ಏಕಾಕಿಯಾದ ರಾಮನಿಂದ ಹತರಾದರು. ಖರದೂಷಣರು ಸಂಹೃತರಾದರು. ನಮ್ಮ ಜನಸ್ಥಾನವು ಹಾಳು ಬಿದ್ದಿತು. ಇದುವರೆಗೆ ನೀನು ಇದೊಂದನ್ನು ತಿಳಿಯದೆ ಹೋದೆಯಲ್ಲ. ಕೇವಲ ಮನುಷ್ಯ ಮಾತ್ರನಾದ ರಾಮನೇ ನಿನಗಿಂತಲೂ ಎಷ್ಟೋ ಮೇಲಾದವನೆಂದು ಹೇಳಬೇಕಾಗಿದೆ. ಅವನು ಮೊದಲು ಋಷಿಗಳಿಗೆ ಅಭಯವನ್ನು ಕೊಟ್ಟನು. ಅದರಂತೆ ನಮ್ಮ ಜನಸ್ಥಾನವೆಲ್ಲವನ್ನು ರಾಕ್ಷಸ ಶೂನ್ಯವನ್ನಾಗಿ ಮಾಡಿ ನಿರಾತಂಕವಾಗಿರುವಂತೆ ಮಾಡಿಕೊಟ್ಟನು. ನೀನಾದರೂ ಪರಮ ಲುಬ್ಧನು, ಚಾರರಿಗೆ ತಕ್ಕಷ್ಟು ದ್ರವ್ಯವನ್ನೂ ಕೊಡುವುದಿಲ್ಲ. ಯಾವ ಕೇವಲ ಮತ್ತನಾಗಿ ಯಾವುದನ್ನೂ ಎಚ್ಚರಿಕೆಯಿಂದ ನೋಡುವವನಲ್ಲ, ಸ್ವಬುದ್ಧಿಯಿಂದ ಕೆಲಸ ಮಾಡುವವನಲ್ಲ. ನಿನ್ನ ದೇಶದಲ್ಲಿ ನಡೆಯುವ ಹಿತಗಳನ್ನೇ ನೀನು ತಿಳಿಯದಿರುವೆ. ಕ್ರೂರನಾಗಿಯೂ ಲುಬ್ಧನಾಗಿಯೂ ಮತ್ತನಾಗಿಯೂ ಗರ್ವಿಷ್ಠನಾಗಿಯೂ ಮೂರ್ಖನಾಗಿಯೂ ಇರುವ ರಾಜನು ದೈವಿಕವಾಗಿ ಯಾವುದಾದರೂ ಒಂದು ವಿಪತ್ತಿನಲ್ಲಿ ಸಿಕ್ಕಿಬಿದ್ದಾಗ ಅವನನ್ನು ಯಾರೂ ಲಕ್ಷ್ಯ ಮಾಡುವುದಿಲ್ಲ. ಅವನಿಗಾಗಿ ಯಾವ ಪ್ರಾಣಿಗಳು ಪಶ್ಚಾತ್ತಾಪ ಪಡುವುದಿಲ್ಲ. ಕೇವಲ ಬಹಳ ಅಹಂಕಾರವುಳ್ಳವರಾಗಿ ಸಜ್ಜನರಿಗೂ ಅನಾದರಣೀಯನಾಗಿ ತನ್ನನ್ನು ತಾನೇ ಹೊಗಳಿಕೊಳ್ಳುವ ಸ್ವಭಾವವುಳ್ಳವನಾಗಿ ಸ್ವಜನರೇ ಅವನಿಗೆ ವಿರೋಧಿಗಳಾಗಿ ನಿಂತು ಅವನನ್ನು ಕೊಲ್ಲುವರು. ಉಚಿತ ಕಾಲಗಳಲ್ಲಿ ಕಾರ್ಯಗಳನ್ನು ನಡೆಸದೆಯೂ ಭಯಕಾಲಗಳಲ್ಲಿ ಭಯಪಡದೆಯೂ ಇರುವ ರಾಜನು ರಾಜ್ಯಭ್ರಷ್ಟನಾಗುವುದಲ್ಲದೆ ಪ್ರಜೆಗಳಿಗೆ ತೃಣಕ್ಕೆ ಸಮಾನವಾಗಿ ಎಣಿಸಲ್ಪಡುವನು. ಒಣಗಿದ ಕಡ್ಡಿಗಳಿಂದಾಗಲಿ, ಮಣ್ಣು ಹೆಂಟೆಗಳಿಂದಾಗಲಿ, ಕೊನೆಗೆ ಗಾಳಿಗೆ ಬರುವ ಧೂಳಿನಿಂದಾಗಲಿ ಯಾವುದಾದರೂ ಪ್ರಯೋಜನ ಉಂಟಾಗಬಹುದು. ರಾಜ್ಯಭ್ರಷ್ಟನಾದ ರಾಜನಾದರೂ ಯಾವ ಕಾರ್ಯಕ್ಕೂ ಉಪಯೋಗವಿಲ್ಲದವನಾಗುವನು. ಉಟ್ಟು ಮಾಸಿದ ಬಟ್ಟೆಗಳಂತೆಯೂ ಮುಡಿದು ಬಾಡಿದ ಪುಷ್ಪದಂತೆಯೂ ರಾಜ್ಯಭ್ರಷ್ಟನಾದ ರಾಜನು ಸಮರ್ಥನಾಗಿದ್ದರೂ ಕೆಲಸಕ್ಕೆ ಬಾರನು.
ಯಾವ ರಾಜನು ಪ್ರಮಾದವಶನಾಗದೆ ದೇಶದ ವ್ಯಾಪಾರಗಳೆಲ್ಲವನ್ನೂ ತಿಳಿದು ಜಿತೇಂದ್ರಿಯನಾಗಿ ಕೃತಜ್ಞನಾಗಿ ಧರ್ಮಶೀಲನಾಗಿರುವನು, ಆತನು ಬಹುಕಾಲದವರೆಗೆ ರಾಜ್ಯವನ್ನಾಳುವನು. ಆ ರಾಜನು ಚರ್ಮಮಯವಾದ ಈ ಕಣ್ಣುಗಳನ್ನು ಮುಚ್ಚಿಕೊಂಡು ಮಲಗಿದ್ದರು ನೀತಿ ಎಂಬ ಕಣ್ಣುಗಳಿಂದ ಸಮಸ್ತವನ್ನು ನೋಡುತ್ತಿರುವನು. ಯಾವನ ಕೋಪವಾಗಲಿ ಅನುಗ್ರಹವಾಗಲಿ ಗುಪ್ತವಾಗಿರದೆ ಸ್ಪಷ್ಟವಾಗಿ ಹೊರಗೆ ಕಾಣುವುದು, ಆತನನ್ನು ಜನರೆಲ್ಲರೂ ಪೂಜಿಸುವರು. ಎಲೆ ರಾವಣನೇ, ನೀನಾದರೂ ಕೇವಲ ದುರ್ಬುದ್ಧಿಯುಳ್ಳವನು. ರಾಜಯೋಗ್ಯವಾದ ಈ ಗುಣಗಳಲ್ಲಿ ಒಂದಾದರೂ ನಿನ್ನಲ್ಲಿ ಕಾಣುವುದಿಲ್ಲ. ಈಗ ನಮ್ಮ ಕಡೆಯ ರಾಕ್ಷಸರಿಗುಂಟಾದ ಮಹಾವಧವನ್ನು ಕೂಡ ನೀನು ಚಾರರಿಂದ ತಿಳಿಯದೆ ಹೋದೆಯಲ್ಲ. ಇನ್ನು ಹೆಚ್ಚಾಗಿ ಹೇಳಿದುದರಿಂದೇನು? ಮುಖ್ಯವಾಗಿ ನೀನು ಶತ್ರುಗಳ ವಿಷಯದಲ್ಲಿ ಉದಾಸೀನನಾಗಿರತಕ್ಕವನು. ಇತರರನ್ನು ಅವಮಾನಪಡಿಸುವುದೇ ನಿನ್ನ ಸ್ವಭಾವವು. ವಿಷಯೋಪಭೋಗಗಳಲ್ಲಿ ಮುಳುಗಿ ಹೋಗಿರುವೆ. ದೇಶಕಾಲ ಭೇದಗಳ ತತ್ವವನ್ನು ತಿಳಿದವನಲ್ಲ. ಯುಕ್ತಾಯುಕ್ತಗಳನ್ನು ವಿಮರ್ಶಿಸುವ ಬುದ್ಧಿಯು ನಿನಗೆ ಸಾಲದು. ಆದುದರಿಂದ ನೀನು ಶೀಘ್ರದಲ್ಲಿಯೇ ರಾಜ್ಯವನ್ನು ಹೋಗಲಾಡಿಸಿಕೊಂಡು, ಅಂದರೆ ರಾಜ್ಯವನ್ನು ಕಳೆದುಕೊಂಡು ವಿಪತ್ತಿಗೆ ಒಳಗಾಗುವೆ ಎಂದಳು. ಐಶ್ವರ್ಯದಿಂದಲೂ ಕೆಚ್ಚಿನಿಂದಲೂ ಬಲದಿಂದಲೂ ಕೊಬ್ಬಿದ ಆ ರಾವಣನು ಹೀಗೆ ಶೂರ್ಪಣಖೆಯು ಎತ್ತಿ ಹೇಳಿದ ತನ್ನ ದೋಷಗಳನ್ನು ತಾನೇ ಮನಸ್ಸಿನಲ್ಲಿ ಸ್ವಬುದ್ಧಿಯಿಂದ ಪರ್ಯಾಲೋಚಿಸಿ ಬಹಳ ಹೊತ್ತಿನವರೆಗೆ ಚಿಂತಿಸುತ್ತಿದ್ದನು. ಇಲ್ಲಿಗೆ 33ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.